ಶರಣರ ಜೋಡ ಹಾಕಬ್ಯಾರು ಉದಿತ ಉದಿತ ಹಾಕಿದವರ ಒಳಲು ತಮ್ಮ ಗಜತ.
ಏಳ ದಿವಸದ ಹಬ್ಬ ಹಾಕ್ತೀನಂತ ದೈಗೊಂಡ ಯಪ್ಪ ದೈಗೊಂಡ ಕೊಟ್ಟಿದ ಮಾತ. ಧರಿಗಿಳದು ಬಂದಿ ಅನ್ನ ಪೂರ್ಣಿ ಪೂರ್ಣಿ ಹೊರನಾಡ ದೇಶ ತಾಯಿ ಕರುಣೆ. ಆ
ಹರಿಗೆಳದು ಬಂದೆ ಅನ್ನಬೋಲೆ ಹೊರನಾಡ ತಾಯಿ ಕರುಣೆ.
ಇದ್ದ ಸಿರಿತನ ಆ ಇದ್ದ ಸಿರಿತನ ಇದ್ದಂಗಾದ ಮೇಲೆ ದೈಗೊಂಡ ಗುರುವಿನ ಮರತ. ದೇವಲೋಕದ ಕೊರುವಂಜಿ ಬಂದು ಹೇಳ ಹಿಂದಿನ ಗುರುತ. ಯಪ್ಪ ದೇವಲೋಕದ ಕೊರುವಂಜಿ ಬಂದು ಹೇಳ ಹಿಂದಿನ ಗುರುತ. ದೈಗೊಂಡ ಗೌಡ ಮನಸ್ಸಿನಲ್ಲಿ ಅರ್ಥ ಹಬ್ಬ ಹಾಕುದಕ್ಕ ನಡೆದಾನ ತುರ್ತ.
ಗೌಡ ಮನಸ್ಸಿನಲ್ಲಿ ಅರ್ಥ ಹಬ್ಬ
ಕೊಡಿಸಿದ್ದಾಗೋ ನನಗ ವರವ ವರವ ನಾಗೂರ ಲಕ್ಷ್ಮಣ ನನ್ನ ಗುರುವ.
ಬಾಗೊಡಿಸಿದ್ದಾಗೋ ನನಗ ವರವ ವರವ ನಾಗೋರ ಲಕ್ಷ್ಮಣನೆಲ್ಲ ಗುರುವ.
ಏ ಮಾಳಿಂಗರಾಯಾಗ ಬಂಡಾರ ಪಟ್ಟು ಹೇಳಿ ಕಳಿಸಿದ ಸ್ವತಃ. ಆ ಏಳೂರ ಡೊಳ್ಳ ಏಳೂರ ಪಲ್ಲಕ್ಕಿ ಕೂಡಿಸಿದ ಮಜಬೂತ. ಯಪ್ಪ ಏಳೂರ ಡೊಳ್ಳ ಏಳೂರ ಪಲ್ಲಕ್ಕಿ ಕೂಡಿಸಿದ ಮಜಭೂತ. ಶಿವನ ಸದರ ವರದ ಮಾಲೆ ಶಿಸ್ತ ಹೇಳಿ ತರಿಸಿದ ಬಾಳ ಬಂದ ಬಸ್ತ. ಸಿದ್ಧ ಆ ಬುಳ್ಳನ ಸಿದ್ಧ ಗೋ ನನಗ ವರವ ವರವ ಮಾಳಿಂಗರಾಯ ನಿನ್ನ ಗುರುವ.
ನನಗ ವರವ ವರವ ಮಾಳಿಂಗರಾಯನೆಲ್ಲ ಗುರುವ.
ಬಂಗಾಲಿ ವಿದ್ಯದ ಆ ಬಂಗಾಲಿ ವಿದ್ಯಾದ ಮಂದಿನ ಕರ್ಸನ ದಯಗೊಂಡ ಗೌಡ ಮಾಡಿ ಬೇತ. ಮಾಳಿಂಗರಾಯಾಗ ನೋಡ್ಬೇಕೆನ್ನುದು ಗೌಡನ ಮನದನ ಮಾತ. ಏ ಮಾಳಿಂಗರಾಯಾಗ ಕೊಲ್ಲಬೇಕೆನ್ನುದು ಗೌಡನ ಮನದನ ಮಾತ. ಹಂಗ ತುಂಬ ಇದ್ದಾಳ ಗುಡ್ಡ ಸುತ್ತ ಬೋರ ಜಾಳಿಗೆ ಬಾಗಿಲಿಗೆ ಬೇತ. ಮಾಳಿಂಗರಾಯ ಆ ಮಾಳಿಂಗರಾಯ ಗೋ ನನಗ ವರವ ವರವ ವೀರಣ್ಣ ದೇವರ ನಿನ್ನ ಗುರುವ.
ಮಾಳಿಂಗರಾಯ ಗೋಲಲಗ ವರವ ವರವ ವೀರಣ್ಣ ದೇವರ ನಿಲ್ಲ ಗುರುವ.
ಗದ್ದಿಗೆ ಮ್ಯಾಲ ಆ ಗದ್ದಿಗೆ ಮ್ಯಾಲ ಕರೆ ದೇವರ ಮುಗಳಿನ್ಯಾಗ ನಗವುತ್ತ ಮಾಳಿಂಗರಾಯ ಕ್ವಾಣೂರ ಮಠಕ್ಕ ಬಂದನ ಜಾಡಿ ಹೊತ್ತ. ಯಪ್ಪ ಮಾಳಿಂಗರಾಯ ಕ್ವಾಣೂರ ಮಠಕ್ಕ ಬಂದನ ಜಾಡಿ ಹೊತ್ತ. ಕೈಯ ಹಿಡದಾನ ನಾಗರ ಬೆತ್ತ ಹುಡುಗ ಹಚ್ಚಿ ನೋಡಬೇಡ.
ನಾಗರ ಬೆತ್ತ ಹತ್ಯೆ ನೋಡಲ ದೂರ ನೇತ.
ಮುತ್ಯ ಆ ದೇವರಯ ಮುತ್ಯ ಗೋ ನನಗ ವರವ ವರವ ನರಗಲ ಸಿದ್ಧ ನಿನ್ನ ಗುರುವ. ತ್ರಿಕಾಲ ಜ್ಞಾನಿ ಆ ತ್ರಿಕಾಲ ಜ್ಞಾನಿ ಮಾಳಪ್ಪ ತಿಳ್ಕೊಂಡ ಭಕ್ತಿ ಒಳಗ ಜಾತ. ಹುಟ್ಟ ಗುಣ ಇವ ಹುಟ್ಟ ಗುಣ ಇವ ಸುಟ್ಟರ ಬಿಡುದಿಲ್ಲ ಗೌರಿ ಅಂತ ಕುಲಘಾತ. ಯಪ್ಪ ಹುಟ್ಟ ಗುಣ ಇವ ಸುಟ್ಟರ ಬಿಡುದಿಲ್ಲ ಗೌರಿ ಅಂತ ಕುಲಘಾತ. ಗುರುವಿನ ಮ್ಯಾಲ ಇಟ್ಟನ ತನ್ನ ಚಿತ್ತ ಮಾಯಾಗ್ಯಾನ ಮಾರಕ ಮುತ್ತ.
ಮಾಣಿಕ್ಯ ಮುತ್ತ.
ದೇವರ ಆ ವೀರ ದೇವರ ಗೋ ನನಗ ವರವ ವರವ ರೇವಣ ಸಿದ್ಧ ನಿನ್ನ ಗುರುವ.
ಬೀರದೇವರ ವರವ ದೇವನ ಗೆದ್ದನೆಲ್ಲ ಗುರುವ.
ಮಾಯಾಗಿ ಗುರುವಿನ ಸೇವೆ ಮಾಡತನ ಗುರುವಾಗಿ ಆನಂದ ಭರಿತ. ಏ ದೂಪರ್ತಿ ಹಿಡ್ಕೊಂಡು ಆ ದೂಪರ್ತಿ ಹಿಡ್ಕೊಂಡು ಬೆಳಗುತ್ತೆ ಬಂದಾನ ಬೋರ ಜಾಳಿಗೆ ಹರಿತ. ದೂಪರ್ತಿ ಹಿಡ್ಕೊಂಡು ಬೆಳಗುತ್ತೆ ಬಂದಾನ ಬೋರ
ಜಾಳಿಗೆ ಹರಿತ.
ಮಾಪ್ ಗೆದ್ದಾನ ಗೌಡನ ಶರತ ಅಗ್ನಿ ಕೊಡದಾನ ದೇವಾನ ಕರತ.
ಅಗ್ನಿ ಕೊಡದಾಗ ಅಗ್ನಿ ಕೊಡದಾಗ
ಗೆಳದು ಆ ಗೆಳದು ಬಂದಿ ಅನ್ನಪೂರ್ಣೆ ಪೂರ್ಣೆ ಹೊರನಾಡ ದೇಶ ತಾಯಿ ಕರುಣೆ. ಹೊಡೆ ಹೊಡೆ ಕೈಗೊಂಡ ಗೌಡ ಖುಷಿಯಾಗಿ ನಕ್ಕನ ಮಾಳಪ್ಪ ಇದರಾಗ ಸತ್ತ. ಚಿನ್ನಗುಂಡಿ ಹಿರೇ ಕುರುಬ ಬಂದು ಹೇಳನೋ ಎಲ್ಲರಿಗಾಯ್ತು
ಬರ್ತಾ.
ಏ ಚಿನ್ನಗುಂಡಿ ಹಿರೇ ಕುರುಬ ಬಂದು ಹೇಳನೋ
ಎಲ್ಲರಿಗಾಯ್ತು ಗೊರ್ತ.
ಅನ್ನ ಸಾಹಿತ್ಯ ಹೆರ್ಕಂತಲೆತ್ತ ಉಂಡನೂರಿಗೆ ತಂದರ ಹೊಟ್ಟ.
ಮುಡನೂರಿಗೆ ತಂದನ.
ಸಿದ್ಧ ಸಿದ್ಧಾಗೋ ನನಗ ವರವ ವರವ ಗುರು ಲಕ್ಷ್ಮಣ ನನ್ನ ಗುರುವ.
ಶರಣರ ಜೋಡಿ ಹಾಕದಾರೋ ಹಾಕಿದಾರೋ ತಮಕಜತ.
ಮಾಳಿಂಗ್ರಾಯ ಒಂದ್ ದಿವಸ ಮಕ್ಕಳಿಗೆ ಕೇಳ್ತಾನ, ಯಪ್ಪಾ ಮುಂದಾಗ್ತಕ್ಕಂಥ ಸುದ್ದಿ ನೀವು ಯಾರಾದ್ರೂ ಹೇಳಿರಿ ಅನ್ನೋ ಅಂತ ಕೇಳ್ದ.
ಏನಂತ್ರಿ? ಹ್ಞೂ ಹೌದಾ?
ಒಂದ್ ಸ್ವಲ್ಪ ಗಪ್ಪರ ತಮ್ಮ.
ಗಪ್ಪರಿ.
ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರೇನೋ ಅಂತೇಳಿ ಮಕ್ಕಳಿಗೆ ಕೇಳದ ಕೂಡಲೇನೆ ರೆಬ್ ರಾಯ ಆಗಲ್ಲ ಅಂದ, ಬೀರ್ ಮುತ್ತಿ ಆಗಲ್ಲ ಅಂದ, ಕಣ್ಣು ಮುತ್ತಿ ಆಗಲ್ಲ ಅಂದ.
ಹ್ಞೂ ಹೌದು, ಆಗಲ್ಲ ಅಂತ ಹೇಳ್ದ.
ಸೋಮ್ ಮುತ್ತಿ ವಿಚಾರ ಮಾಡ್ತಾನ,
ಏನತ್ತ?
ಮೂರು ಮಂದಿ ಅಣ್ಣದೇವರು ಮುಂದಾಗ್ತಕ್ಕಂಥ ಸುದ್ದಿ ಹೇಳಲಿಕ್ಕ ಆಗಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ನಾನು ಒಬ್ಬ ಆಗಲ್ಲ ಅಂತಂದ್ರೆ ಜಾಡಿಗೆ ಬಟ್ಟ ಬರ್ತದ.
ಹೌದು ಹೌದು.
ನಾ ಏನಾರ ಮಾಡಿ ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ಬೇಕಂತ ತಿಳಿದುಕೊಂಡು ಸೋಮತಿ ಆತನ ತಂದೆಗೆ, ಯಪ್ಪಾ ಮುಂದಾಗ್ತಕ್ಕಂಥ ಸುದ್ದಿ ನಾ ಹೇಳ್ತೀನಿ ಖರೆ, ಹೇಳ್ಬೇಕಾದ್ರ ಒಂದು ಸುತ್ತ ಕುರಿ ಮೇಯಿಸ್ಕೊಂಡು ಬರ್ತೀನಿ ಅಂದ ಯಾರು?
ಹಾ, ಏನಂತ್ರಿ? ಹಾ ಹ್ಞೂ
ಸೋಮತ್ಯ.
ಹೌದು
ಯಾಕಾಗಲ್ದ ಮಗನ ಮೈಸ್ಕೊಂಡು ಬಾ ಅಂತ ಹೇಳ್ದ ಮಾಳಿಂಗರಾಯ.
ಹೇಳ್ದ.
ಒಂದು ಸುತ್ತ ಕುರಿ ಮೈಸದ, ಮುಂದಾಗ್ತಕ್ಕಂಥ ಸುದ್ದಿನ ಅವನಿಗೆ ಗೊತ್ತಾಗಲಿಲ್ಲ.
ಹಾ ಗೊತ್ತಾಗ್ಲಿಲ್ಲ.
ತಂದಿಗೆರೆ ಹೇಳಿನಿ,
ಹೇಳೀನಿ.
ಯಪ್ಪ ಒಂದು ಸುತ್ತ ಕುರಿ ಮೇಯಿಸ್ಕೊಂಡು ಬಂದು ಮುಂದಾಗ್ತಕ್ಕಂಥ ಸುದ್ದಿ ಹೇಳ್ತೀನಿ ಅಂತ ಹೇಳಿನಿ.
ಹೌದು.
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದಾಗ್ತಕ್ಕಂಥ ಸುದ್ದಿ ಗೊತ್ತಾಗಲಾಗ್ಯದ.
ಹಾ
ನಾಯಕ್ ಇರ್ಬೇಕಂತ ತಿಳಿದುಕೊಂಡು ಅಲ್ಲೇ ಒಂದು ಸೀಮೆಗಲ್ಲಿ ಇತ್ತು.
ಹೌದು
ಆ ಸೀಮೆಗಲ್ಲಿಗೆ ಹೋಗಿ ತನ್ನ ತಲೆ ಹೊಡೆದು ಸಾಯ್ಬೇಕನ್ನೋದ್ರಾಗ ಬೀರ ದೇವರು ಬಂದು ಕೈ ಹಿಡದ.
ಹೌದು.
ಬೀರ ದೇವರು ಬಂದು ಕೈ ಹಿಡಿದು ಹೇಳ್ತಾನ, ಯಪ್ಪ ಯಾಕ ಸೈಲಿಕತ್ತಿದ್ವು ಅಂದ ಕೂಡಲೇ ಸೋಮತಿ ಹೇಳ್ತಾನ, ನಮ್ಮ ತಂದಿದ್ದವ ಮುಂದಾಗ್ತಕ್ಕಂಥ ಸುದ್ದಿ ಯಾರಾದ್ರೂ ಹೇಳಿರಿ ಅಂದ ಕೂಡಲೇ ನಮ್ಮ ಅಣ್ಣದೇವರು ಆಗಲ್ಲ ಅಂತ ಹೇಳ್ಯಾರ.
ಏನತ್ತ? ಏನ್ ಹೇಳ್ತಾನ್ರಿ? ಹೇಳ್ಯಾರ.
ನಾ ಹೇಳ್ತೀನಿ ಅಂತೇಳಿ ನಮ್ಮ ತಂದೆಗೆ ಮಾತು ಕೊಟ್ಟು ಬಂದಿ ನಾನು.
ಹೌದಾ?
ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮುಂದಾಗ್ತಕ್ಕಂಥ ಸುದ್ದಿನೇ ಗೊತ್ತಾಗಲ್ಲಾಗ್ಯದ.
ಹ್ಞೂ
ಅದಕ್ಕೆ ನಾ ಈ ಸೀಮೆಗಲ್ಲಿಗೆ ತಲೆ ಹೊಡೆದು ಪ್ರಾಣ ಕೊಡ್ಲಿಕತ್ತೀನಿ ಅಂದ ಕೂಡಲೇ ಅವಾಗ ಬೀರದೇವ್ರು ಹೇಳ್ತಾನ.
ಏನ್ ಹೇಳ್ತಾನ್ರಿ?
ಸ್ವಲ್ಪ ಶಾಂತತೆ ಕಾಪಾಡ್ರಿ, ಗೌಳಿ ಬಾಳ ನಡೀತು.
ಸ್ವಲ್ಪ ಗಪ್ಪಾರ.
ಮುಂದಾಗ್ತಕ್ಕಂಥ ಸುದ್ದಿ ಬೀರದೇವ್ರು ಹೇಳ್ತಾನ, ಏ ಮುಂದಾಗ್ತಕ್ಕಂಥ ಸುದ್ದಿ ಅದೇನು ದೊಡ್ಡದಲ್ಲ.
ಹೌದಾ? ನೋಡ್ದಲ್ಲ.
ಡಂಕನಾಡು ದೈಗೊಂಡ ಗೌಡ ಕ್ವಾಣೂರು ಮಠದೊಳಗ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹೌದು ಹೌದು.
ಎಲ್ಲಿ? ಕ್ವಾಣೂರು ಮಠದೊಳಗ ಮೋಸದಿಂದ ಹಬ್ಬ ಹಾಕಿರ್ತಾನ.
ಹಾ
ಆ ಕಂಟಿಕೇರಿ ಕ್ಯಾಮಣನ ಕೈಯಾಗ ಭಂಡಾರ ಕೊಟ್ಟು ಕಳಿಸ್ತಾನ.
ಕಳಿಸ್ತಾನ.
ಆ ಭಂಡಾರ ನಿಮ್ಮ ಅಪ್ಪಗೆ ಬಿಡಬೇಡ ತೆಳು, ಹಿಡಿಯತ್ತೇಳು, ಇದೇ ಮುಂದಾಗ್ತಕ್ಕಂಥ ಸುದ್ದಿ ಅಂತೇಳಿ ಬೀರದೇವ್ರು ಹೇಳ್ದ.
ಹೌದು.
ಯಾಕಾಗಲ್ಲ ತಿಳ್ಕೊಂಡು ಓಡ್ಕೊತ ತಂದಿ ಬಲಕ್ ಬಂದತ್ತಾನ.
ಏನಂತ?
ಯಪ್ಪಾ ಮುಂದ ಆಗ್ತಕ್ಕಂಥ ಸುದ್ದಿ ನನಗೆ ಗೊತ್ತೈತಂದ.
ಹಾ ಹೌದು.
ಮುಂದ ಆಗ್ತಕ್ಕಂಥ ಸುದ್ದಿ ಏನಂತ ಕೇಳಿದ್ರ, ಕ್ವಾಣೂರು ಮಠದೊಳಗ ಢಂಕನಾಡ ದೈಗೊಂಡಗೌಡ ಮೋಸದಿಂದ ಹಬ್ಬ ಹಾಕಿರ್ತಾನ.
ಏನ್ರಿ? ಹಾಗಿರ್ತಾನ.
ಕ್ಯಾಡಿ ಕೋರ್ನ ಕರ್ಸಿರ್ತಾನ, ಮೋಡಿ ಕೋರ್ನ ಕರ್ಸಿರ್ತಾನ,
ಹೌದು.
ಆ ಅಗ್ನಿಕೊಂಡ ನಿರ್ಮಾಣ ಮಾಡಿರ್ತಾನ.
ಹ್ಮ್
ಕಂಟಿ ಕ್ಯಾರಿ ಕ್ಯಾಮಣ ಭಂಡಾರ ತಗೊಂಡು ಬರ್ತಾನ. ಆ ಭಂಡಾರ ಬಿಡಬೇಡಪ್ಪ, ಹಿಡಿಯಪ್ಪ, ಇದೇ ಮುಂದೆ ಆಗ್ತಕ್ಕಂಥ ಸುದ್ದಿ ಅಂತೇಳಿ ಸೋಮತ್ತೆ ಆ ತಂದಿಗೆ ಹೇಳ್ದ ಕೊಳ್ಳಿನೇ ಅಷ್ಟೊತ್ತಿಗೆ ಕಂಟಿ ಕ್ಯಾರಿ ಕ್ಯಾಮಣ ಭಂಡಾರ ತಗೊಂಡು ಬಂದೇ ಬಿಟ್ಟ.
ಬಂದೇ ಬಿಟ್ಟ.
ಇದು ಮುಂದಾಗ್ತಕ್ಕಂಥ ಸುದ್ದಿ ಯಾರು?
ಹೌದು.
ನನ್ನಪ್ಪ ಮಾಳಿಂಗರಾಯನ ಮಗ ಸೋಮುತ್ಯ ಹೇಳಿರ್ತಕ್ಕಂಥ ಮಾತೈತಿ.
ಹೌದೌದು, ಮಾತೈತಿ.
ಮಾಳಿಂಗರಾಯನ ಪದಕ ಬಿಟ್ಟನ ದೈಗೊಂಡ ಇದ್ರೊಳಗ ಸೋತ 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 ಸೋತ. ಬಂದಂತ ಭಕ್ತರಿಗೆ ಊಟ ಮಾಡಿಸ್ಯನ ಕೇಳಿ
ಕೇಳಿ ಮಾಳಪ್ಪನ ಮಾತ.
ಬಂದಂತ ಭಕ್ತರಿಗೆ ಊಟ ಮಾಡಿಸ್ಯನ
ಕೇಳಿ ಮಾಳಪ್ಪನ ಮಾತ.
ಶಿವನ ಶಿವರಾಯನ ಕೈಬಾಳ ಭರತ ಬಲಜ್ಞಾನಿ ಆಗೋದು ಅರ್ಥ.
ಬರ್ತಾ ಬಲ ನನಗೆ ಬಲ ನನಗೆ ಆಗುದು.
ಜೋಡಿ ಆ ಶರಣರ ಜೋಡಿ ಹಾಕದಾರೋ ಹುಜಿತ
ಹುದಿತ
ಹಾಕಿದವರು ಉಳಿಯುವುದು ತಮ್ಮ ಖಚಿತ.
ಖಚಿತ.
ಹೌದ್ಗ
ಶರಣರ ಜೋಡಿ ಹಾಕಬ್ಯಾರೋ
ಹುಜಿತ
ಹಾಕಿದಾರ ಹೊರದಿಲ್ಲ ತಮ್ಮ ಕಜೇತ.
ಏಳು ದಿವಸದ ಆ
ತೋಮೆರಿ ಮೈತೆರಿ ತೋಮೆರಿ ಮೈತೆರಿ
ಏ ಆ ಮೇರಿನೇ ಬೇರೆ ಅದ.
ನಮ್ಮ ಡಗ್ಗದ
ಏಳು ದಿವಸದ ಹಬ್ಬ ಹಾಕ್ತಿರಂತ ದೈಗೊಂಡ ಹಟ್ಟಿದ ಮಾತ ಶರಣರ ಜೋಡಿ ಹಾಕದಾರೋ ಹುಜಿತ
ಹುದಿತ.
ಹಾಕಿದವರು ಉಳಿದಿಲ್ಲ ತಮ್ಮ ಖಚಿತ.
ಎಂಬ ದೈವದ ಗೊತ್ತಿಲ್ಲ ಮಾತ. ಶರಣರ ಜೋಡಿ ಹಾಕಬ್ಯಾಡ್ರೋ ಹಾಕಬ್ಯಾಡ ತಮ್ಮ ಕಸದ.
ಆ.